ನೀರು ಈಗಾದ್ರೂ ಇದನ್ನ ಫಿಲ್ಟರ್ ಮಾಡಿ ಯೂಸ್ ಮಾಡ್ಕೋಬಹುದು. ಸೊ ಇಲ್ಲಿ ಆಲ್ರೆಡಿ ಕೊರದೆಲ್ಲ ನೋಡಿದ್ದಾರೆ ನೋಡಿ, ಇದು ಇನ್ನೂ ಒಳಗೆ ಇನ್ನೂ ಆಳ ಇರ್ಬೋದು. ಇದು ಕಲ್ಲಿನಲ್ಲೇ ಒಂದು ಜಾಳಿ ತರ ಮಾಡಿ ಕಸ ಎಲ್ಲ ಅದ್ರೊಳಗೆ ಇದು ಆಗಿ ಫಿಲ್ಟರ್ ಆಗಿ ಈ ಒಂದು ಟ್ಯಾಂಕಿಗೆ ಬಂದು ಆ ಕಡೆ ಬಾವಿಗೆ ಹೋಗ್ತಾ ಇತ್ತು ಅಂತ. ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಒಂದು ಆರ್ನೂರು ವರ್ಷದ ಹಳೆಯ ಬಾವಿಯನ್ನ ನೋಡಕ್ ಬಂದಿದ್ದೀವಿ. ಇಲ್ಲಿನ ಸ್ಥಳೀಯ ಜನರು ಹೇಳ್ತಾರೆ ಇದು ಆದಿಲ್ ಶಾಹಿಯವರ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಬಾವಿಯಾಗಿದೆ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಆ ಒಂದು ಬಾವಿ ಹೇಗಿದೆ, ಆ, ಇವಾಗೂ ನೀರಿದೆ ಅಥವಾ ಖಾಲಿ ಇದೆ ಅಂತ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಈ ಒಂದು ದೊಡ್ಡದಾದ ಬಾವಿಗೆ ಎರಡು ಹಾದಿ ಇದೆ. ಒಂದು ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲೊಂದು ಹಾದಿ ಇದೆ, ಆಮೇಲೆ ಆ ಕಡೆಯಿಂದ ಹಾದಿ ಇದೆ. ಇದು ಎರಡು ಹಾದಿ ಯಾಕೆ ಮಾಡಿದಾರೆ ಅಂದ್ರೆ, ಅಲ್ಲಿ ಏನ್ ಕಾಣ್ತಾ ಇದೆ ಅಲ್ಲ, ಅಲ್ಲಿ ಆ ಒಂದು ಜನಸಾಮಾನ್ಯರಿಗೆ ಅಲ್ಲಿಂದ ಹೋಗೋಕ್ಕೆ ಅದೊಂದು ದಾರಿ ಮಾಡಿದ್ದಾರೆ. ಆಮೇಲೆ ಇಲ್ಲೊಂದು ಒಂದು ದಾರಿ ಇದೆ ಅಲ್ಲ, ಇದು ರಾಜರು ಮಹಾರಾಜರು ಅಥವಾ ಸೈನಿಕರು ಮಂತ್ರಿಗಳಿಗೆ ಇಲ್ಲಿ ಹೋಗೋಕ್ಕೆ ಅದೊಂದು ವ್ಯವಸ್ಥೆ ಮಾಡಿದ್ದಾರೆ. ಸೊ ಅದೇ ರೀತಿ ಒಳಗಡೆ ಮತ್ತೆ ಏನೇನಿದೆ ಅಂತ ನೋಡೋಣ ಬನ್ನಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಮಳೆ ಆಗಿ ಸಾಕಷ್ಟು ಗಿಡ ಅದು ಬೆಳ್ಕೊಂಡಿದೆ, ಅಂದ್ರೆ ಫುಲ್ ಹಸಿರು ಹಸಿರು ಆಗಿದೆ. ಬನ್ನಿ ಒಳಗಡೆ ಏನಿದೆ ಅಂತ ತೋರಿಸ್ತೀನಿ. ಅದ್ರ ಜೊತೆಗೇನೆ ಇಲ್ಲಿ ಮ್ಯಾಲ ಒಂದು ನೋಡ್ಬೋದು, ಇದೊಂದು ಟ್ಯಾಂಕ್ ಇದೆ ಫ್ರೆಂಡ್ಸ್. ಇದಕ್ಕೆ ಕಲ್ಲಿನಲ್ಲಿ ಕೆತ್ತಿರುವಂಥವು ಕೆಲವೊಂದು ಪೈಪ್ಗಳಿದೆ. ಅದ್ರ ಬನ್ನಿ ಇದು ಒಳಗಡೆನೂ ಕೂಡ ಏನಿದೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಒಂದು ವಿಡಿಯೋ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ ಮ್ಯಾಲೆ ಹೋಗಿ ನೋಡೋಣ. ಆಮೇಲೆ ಮೇಲಿಂದ ಕೆಳಗಡೆನೂ ನೋಡೋಣ. ಇಲ್ಲಿ ಬಾವಿನೂ ತೋರಿಸ್ತೀನಿ, ಟ್ಯಾಂಕ್ ಮಾಡಿದಾರಲ್ಲ ಆ ಟ್ಯಾಂಕ್ ಅನ್ನು ತೋರಿಸ್ತೀನಿ. ಬನ್ನಿ ಮೇಲಿದೆ ಹೋಗೋಣ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ಮೇಲೆ ಹೋಗೋಕ್ಕೆ ಹಾದಿ ಇತ್ತು ಅನ್ಸುತ್ತೆ ಮುಂಚೆ ಎಲ್ಲ. ಸೊ ಇವಾಗ ನೋಡ್ಬೋದು ಇಲ್ಲೆಲ್ಲ ಭಾಳ ಸೇಫಿಂದ ಹೋಗ್ಬೇಕು, ಯಾಕಂದ್ರೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಎಷ್ಟೊಂದು ಕಷ್ಟಕರವಾದ ಒಂದು ದಾರಿ ಇದೆ, ಇಲ್ಲಿ ಹೋಗ್ಬೋದು. ಆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇನ್ನೊಂದು ಆ, ಇಲ್ಲೆಲ್ಲ ಸ್ಟೆಪ್ಸ್ ಇತ್ತು ಆವಾಗಿನ ಕಾಲದಲ್ಲಿ, ಈಗ ಇರುವಂತ ಒಂದು ಕುರುಹುಗಳು ಕಾಣ್ತವೆ ಇಲ್ಲಿ. ಸೊ ಬನ್ನಿ ಹೋಗೋಣ ಮತ್ತೆ. ಓಹೋ, ಇಲ್ಲೆಲ್ಲ ನೋಡ್ಬೋದು ಪೂರ್ತಿ ಬಯಲುವಾದ ಪ್ರದೇಶ ಇದೆ. ಸೊ ಫ್ರೆಂಡ್ಸ್, ಇಲ್ಲೇನ್ ನೋಡ್ತಾ ಇದ್ದೀರಲ್ಲ, ಇದೇ ಅದು ಟ್ಯಾಂಕು. ಈಗ ಇಲ್ಲೇನ್ ಕಾಣ್ತಾ ಇದೆ ನೋಡಿ, ಪೈಪ್ಸ್ ಎಲ್ಲ ಇದೆ ಇಲ್ಲಿ. ಬಟ್ ಈಗ ಇದೆಲ್ಲ ಮುಚ್ಚಿದ್ದಾರೆ. ಇದು ಇಲ್ಲಿ ನೋಡ್ಬೋದು, ಇದಕ್ಕೆ ಮತ್ತೊಂದ್ ಸರ್ತಿ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಇಲ್ಲಿ ನೋಡ್ಬೋದು. ಯಾಕಂದ್ರೆ ಇಲ್ಲಿ ಕಾಣುತ್ತೆ, ಇಲ್ಲಿ ನೋಡಿ ಸಿಮೆಂಟ್ ಅದೆಲ್ಲ ಹಚ್ಚಿ ಒಂದು ಟ್ಯಾಂಕ್ ಮುಂಚೆ ಇತ್ತು, ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಸುರಕ್ಷಿತವಾಗಿ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಬೋದು ಎಷ್ಟೊಂದು ದೊಡ್ಡದಾದ ಒಂದು ಟ್ಯಾಂಕ್ ಇದೆ. ಆಮೇಲೆ ಅಲ್ಲಿ ಚಿಕ್ಕದಾದ ಒಂದು ಪೈಪ್ ನೋಡ್ಬೋದು, ಅದು ಕೂಡ ಇಲ್ಲಿಂದ ನೀರೆಲ್ಲ ಸರಬರಾಜು ಆಗಕ್ಕೆ ಅದೆಲ್ಲ ಮಾಡಿದ್ದಾರೆ.
ಮತ್ತೆ ಇಲ್ಲಿ ನೋಡ್ಬೋದು, ಇದಕ್ಕಿಂತ ಮೇಲೊಂದು ಫ್ಲೋರ್ ಇರ್ಬೋದು ಅಂತ ಅನ್ಕೋತೀವಿ, ಯಾಕಂದ್ರೆ ಇಲ್ಲೆಲ್ಲ ಕಟ್ಟಡ ಇದೆ. ಇಲ್ಲಿ ನೋಡ್ಬೋದು, ಅರ್ಧಂಬರ್ಧ ಕಟ್ಟಡ ಇದು ಇದೆ. ಆಮೇಲೆ ಇಲ್ಲಿಂದ ನೀರು ಈ ಒಂದು ಟ್ಯಾಂಕಿಗೆ ಬರೋ ಸಲುವಾಗಿ ಇಲ್ಲಿನೂ ಮಾಡಿದ್ದಾರೆ. ಆಮೇಲೆ ಇಲ್ಲಿಂದ ಹೆಚ್ಚಾಯ್ತಂದ್ರೆ ಬಾವಿಯಲ್ಲಿ ಹೋಗಕ್ಕೆ ಇದೊಂದು ಹಾದಿ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇವಾಗೆಲ್ಲ ಅದು ಬಿದ್ದೋಗಿದೆ. ಆಮೇಲೆ ಅದೇ ರೀತಿ ಇಲ್ಲಿನೂ ನೋಡ್ಬೋದು ಫ್ರೆಂಡ್ಸ್, ಇಲ್ಲೇನು ಕಾಣ್ತಾ ಇದೆಲ್ಲ, ಇದು ಕೂಡ ನೀರು ಹೋಗೋಕ್ಕೆ ಒಂದು ದಾರಿ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಸೊ ಫ್ರೆಂಡ್ಸ್ ಬನ್ನಿ, ಅಲ್ಲೊಂದು ಏನೋ ಕಾಣ್ತಾ ಇದೆ, ಅಲ್ಲಿ ನೋಡಕ್ ಹೋಗೋಣ. ಓ ಓ ಇಲ್ಲಿ ವಾವ್, ನೋಡಿ ಫ್ರೆಂಡ್ಸ್, ಆ ಈ ಒಂದು ಏನ್ ಕಾಣ್ತಾ ಇದೆಲ್ಲ, ಇಲ್ಲಿಂದ ಸ್ಟೇಟ್ ಬಂದು ಇಲ್ಲಿಂದ ನೀರು ಹೋಗ್ತಾ ಇತ್ತು ಅನ್ಸುತ್ತೆ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಒಂಥರ ಏನೋ ಟ್ಯಾಂಕ್ ತರ ಮಾಡಿದ್ದಾರೆ ಸಣ್ಣದಾಗಿ. ಇದು ಪೈಪ್ ಇರಬಹುದು ಮೋಸ್ಟ್ಲಿ, ಇಲ್ಲಿ ಪೈಪ್ ಇಲ್ಲ. ಅಲ್ಲಿ ಅಲ್ಲಿ ಅಬ್ಸರ್ವ್ ಮಾಡ್ಬೋದು ಫ್ರೆಂಡ್ಸ್ ನೀವು, ಅಲ್ಲಿ ಒಂದು ಸಣ್ಣದಾದ ಪೈಪ್ ಇದೆ ನೋಡಿ, ಅಲ್ಲಿ ಕಾಣುತ್ತಲ್ಲ, ಇಲ್ಲಿ ಇದೆ, ಆ ಕಡೆನೂ ಇದೆ. ಸೊ ಸೊ ಫ್ರೆಂಡ್ಸ್ ಕೆಳಗಡೆನೂ ಹೋಗೋಣ, ಮತ್ತು ಆ ಒಂದು ಜಾಳಿ ಇದೆ ಅಲ್ಲ, ಅದನ್ನು ಕೂಡ ತೋರಿಸ್ತೀನಿ. ಯಾವ ರೀತಿ ಸ್ವಚ್ಛವಾದ ನೀರಷ್ಟೇ ಪ್ರಜೆಗಳಿಗೆ ಹೋಗೋಕ್ಕೆ ವ್ಯವಸ್ಥೆ ಮಾಡಿದ್ರಲ್ಲ, ಅದು ಆ ಕಡೆ ಇದೆ, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಸೊ ಫ್ರೆಂಡ್ಸ್, ಇದು ಆದಿಲ್ ಶಾಹಿಯವರ ಕಾಲಾವಧಿಯಲ್ಲಿ ನಿರ್ಮಿತವಾದ ಒಂದು ಬಾವಿ. ಯಾವ ರೀತಿ ಟೆಕ್ನಾಲಜಿ ಬಳಸಿದ್ದಾರೆ ಇಲ್ಲಿ ನೋಡ್ಬೋದು. ಈಗ ಜನರಿಗೆ ಶುದ್ಧವಾದ ಒಂದು ನೀರು ಬೇಕಾಗಿರುತ್ತಲ್ಲ, ಈಗ ಬಾವಿ ನೀರಂದ್ರೆ ಅಲ್ಲಿಂದ ಇಲ್ಲಿಂದ ಕಸ ಅದು ಬಿದ್ದಿರುತ್ತೆ, ಸೊ ಕುಡಿಯೋಕ್ಕದು ಯೋಗ್ಯ ಇರಲ್ಲ. ಸೊ ಅದಕ್ಕಾಗಿ ಒಂದು ಫಿಲ್ಟ್ರೇಷನ್ ಅನ್ನ ಇಲ್ಲಿ ಮಾಡಿದ್ದಾರೆ, ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿದೆ ನೋಡಿ ಅದು, ಓ ಅಲ್ಲಿ ಕಾಣುತ್ತೆ ನೋಡಿ. ಅದು ಬೇಕಂದ್ರೆ ನಿಮಗೆ ಕೆಳಗಡೆ ಹೋಗಿ ಕೂಡ ತೋರಿಸ್ತೀನಿ. ಇಲ್ಲಿ ನಾವು ಮೇಲೆ ಒಂದು ಟ್ಯಾಂಕ್ ಇದೆ ಅಲ್ಲ, ಇಲ್ಲಿ ಬಂದಿದ್ದೀವಿ. ಆ ಒಂದು ಟ್ಯಾಂಕಿಗೆ ಹೋಗೋಕೆ ಅಲ್ಲಿ ಹಾದಿದೆ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಒಳಗಡೆ ಕೂಡ ಹೋಗ್ಬೋದು. ಅಲ್ಲಿ ಒಂದು ಫಿಲ್ಟ್ರೇಷನ್ ಮಾಡಿದ್ದಾರೆ, ಆ ಕಲ್ಲಿನಲ್ಲೇ ಒಂದು ಜಾಳಿ ತರ ಮಾಡಿ ಕಸ ಎಲ್ಲ ಅದ್ರೊಳಗೆ ಇದು ಆಗಿ ಫಿಲ್ಟರ್ ಆಗಿ ಈ ಒಂದು ಟ್ಯಾಂಕಿಗೆ ಬಂದು ಆ ಕಡೆ ಬಾವಿಗೆ ಹೋಗ್ತಾ ಇತ್ತು ಅಂತ ಒಂದು ಅಂದಾಜು ಮಾಡ್ತಾ ಇದ್ವಿ. ಸೊ ಅದೇ ರೀತಿ ನಾವು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀವಿ, ಏನಂದ್ರೆ ರಾಮಲಿಂಗ ಕೆರೆಯ ಒಂದು ನೀರು ಇಡೀ ಬಿಜಾಪುರ್ಗೆ ಸರಬರಾಜು ಆಗ್ತಾ ಇತ್ತು ಅಂತ. ಸೊ ಇಲ್ಲಿಂದ ನಿಮ್ಗೆ ಜೂಮ್ ಆಗಿ ತೋರಿಸ್ತೀನಿ, ರಾಮಲಿಂಗ ಕೆರೆ ಕಾಣ್ತಿದೆ ಅಲ್ಲಿ. ಸೊ ಆ ಕಡೆ ನೋಡ್ಬೋದು ಫ್ರೆಂಡ್ಸ್ ನೀವು, ಅದೇನ್ ಕಾಣ್ತಾ ಇದೆಯಲ್ಲ ಕಮಾನ್ ಕಮಾನು, ಅದೇ ರಾಮಲಿಂಗ ಕೆರೆ. ಸೊ ಆ ಕೆರೆದಿಂದ ಇದಕ್ಕೆ ಕೂಡ ಪೈಪ್ ಲೈನ್ ಇರ್ಬೋದು ಅಂತ ಒಂದು ಅಂದಾಜು ಮಾಡ್ತಾ ಇದೀವಿ ಅಷ್ಟೇ. ಇರ್ಬೋದು ಅಥವಾ ಇರದೇ ಇರ್ಬೋದು, ಯಾಕಂದ್ರೆ ಇದೇ ಸ್ಟೇಟ್ ಆಗಿ ಲೈನ್ ಇದೆ ಇಲ್ಲಿ ನೋಡ್ಬೋದು. ಇಲ್ಲಿಂದಾನೇ ಇದೊಂದು ಬಾವಿ ಇದೆ. ಸೊ ಈ ಬಾವಿಯಿಂದ ಮತ್ತೆ ಈ ಕಡೆ ಹೋದ್ರೆ ಭೂತ್ನಾಳ್ ಕೆರೆ. ಸೊ ಆ ಕಡೆ ಇದೆಲ್ಲ ಪೈಪ್ ಲೈನ್ ಇರ್ಬೋದು ಅಂತ ಅನ್ಕೋತೀವಿ. ಸೊ ಬನ್ನಿ ಮತ್ತೆ ಕೆಳಗಡೆ ಹೋಗೋಣ, ನಿಮ್ಗೆ ತೋರಿಸ್ತೀನಿ. ಈ ಒಂದು ಹಾದಿ ನೋಡಿದ್ರಲ್ಲ, ಇಲ್ಲಿ ಇಲ್ಲಿ ಮುಂಚೆ ಏನಿತ್ತಂದ್ರೆ ಇಲ್ಲಿ ಸ್ಟೆಪ್ಸ್ ಇದ್ದು ಇಲ್ಲಿ ಮೇಲೆ ಹೋಗಕ್ಕೆ, ಆದ್ರೆ ಅಲ್ಲೆಲ್ಲ ಕಂಟಿಗಳು ಕಟ್ಟಿದ್ದಾರೆ, ಅಲ್ಲಿ ಮುಳ್ಳದು ಹಚ್ಚಿದ್ದಾರೆ. ಯಾಕಂದ್ರೆ ಸಣ್ಣ ಹುಡುಗರು ಮ್ಯಾಲ್ ಬಂದು ಏನೋ ಅಪಘಾತ ಆಗ್ಬಾರ್ದಂತ. ಸೊ ಅದೇ ರೀತಿ ಆ ಕಡೆ ಕೂಡ ಹೋಗೋಣ ಬನ್ನಿ ಫ್ರೆಂಡ್ಸ್, ಏನೋ ಇದೆ ಅಲ್ಲಿ, ಆವಾಗಲೇ ತೋರಿಸಿದ್ವಲ್ಲ, ಆ ಕಡೆ ಹೋಗೋಣ. ಇಲ್ಲಿ ಸ್ವಲ್ಪ ಹುಷಾರಾಗಿ ಬರ್ಬೇಕು. ಸೊ ಫ್ರೆಂಡ್ಸ್ ಬನ್ನಿ, ನಿಮ್ಗೆ ತೋರಿಸ್ತೀನಿ ಇಲ್ಲಿ ಏನೇನು ಇದೆ. ಇಲ್ಲಿ ಕೂಡ ಪೈಪ್ಲೈನ್ ಮಾಡಿದ್ದಾರೆ ಇಲ್ಲಿ. ಸೊ ಈಗ ಎ ಎಸ್ ಐ ಡಿಪಾರ್ಟ್ಮೆಂಟ್ದವರು ಇಲ್ಲಿ ಕಾಂಪೌಂಡರ್ ಕೂಡ ಕಟ್ಟಿದ್ದಾರೆ, ನೋಡ್ಬೋದು. ಈ ಒಂದು ಬಾವಿಗೆ ಸುರಕ್ಷಿತವಾಗಿ ಸುರಕ್ಷತೆ ಸಿಗಲಿ ಅಂತ ಮಾಡಿದ್ದಾರೆ. ಹಾ ಹಾ ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಸ್ಟೆಪ್ಸ್ ಕೂಡ ಇದೆ. ಆವಾಗಲೇ ನಿಮಗೆ ತೋರಿಸಿದ್ವಲ್ಲ, ಆ ಒಂದು ಫಿಲ್ಟ್ರೇಷನ್ ಅನ್ನ ಇಲ್ಲೇ ಆಗ್ತಾ ಇತ್ತು ಅದು. ಇಲ್ಲಿ ನೋಡಿ, ಇಲ್ಲಿ ಈ ಟ್ಯಾಂಕ್ ತರ ಇದೆ, ಇಲ್ಲಿದೆ ನೋಡಿ. ಸೊ ಅದೇ ರೀತಿ ಇಲ್ಲೇನೋ ಒಂದು ಕಮಾನ್ ತರ ಮಾಡಿದ್ದಾರೆ, ಇದು ಎದಕ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಏನೋ ಒಂದು ಇರ್ಬೋದು ಇಲ್ಲಿ. ಬಟ್ ಈಗ ಅದು ಕ್ಲೋಸ್ ಆಗಿದೆ. ಫ್ರೆಂಡ್ಸ್ ಬರ್ರಿ, ಇಲ್ಲಿ ಏನೋ ಇದೆ, ಇದು ಏನಿದೆ ನೋಡೋಣ. ಏನಿದೆ ಇದು? ಇದು ಕೂಡ ಏನೋ ಪೈಪ್ ಲೈನ್ ಸಲುವಾಗಿ ಮಾಡಿರುವಂತ ವ್ಯವಸ್ಥೆ ಇರ್ಬೋದು. ಸೊ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಇಷ್ಟೊಂದು ಕಷ್ಟವಾದ ಜಾಗ ಇದೆ ಇಲ್ಲಿ. ಸ್ವಲ್ಪ ಏನಾದ್ರೂ ಆಯ್ತು ಅಂದ್ರೆ ಇಲ್ಲಿ ಕೆಳಗಡೆ ಎಲ್ಲ ಕಲ್ಲು ಉರುಳಿ ಬೀಳ್ತದೆ, ನಾವು ಕೂಡ ಬೀಳ್ತೀವಿ ಇಲ್ಲಿ. ಆದ್ರೂ ನೋಡೋಣ ಬನ್ನಿ ಇಲ್ಲಿ ಏನೇನಿದೆ ಅಂತ. ಓಹೋ, ಇಲ್ಲಿ ಸ್ವಲ್ಪ ಬನ್ನಿ ಬ್ರೋ ಮ್ಯಾಲೆ ಹಂಗೆ. ಸೊ ಫ್ರೆಂಡ್ಸ್ ಇಲ್ಲಿ ಓಹೋ ಹೋ ಹೋ ಇಲ್ಲಿ ಕೂಡ ಏನೋ ಒಂದು ಟ್ಯಾಂಕ್ ತರ ಇದೆ ಇಲ್ಲಿ. ಸೊ ಫ್ರೆಂಡ್ಸ್ ಇಲ್ಲಿ ರಾಮಲಿಂಗ್ ಕೆರೆಗೆ ಇದಕ್ಕೆ ಡೈರೆಕ್ಟ್ ಆಗಿ ಲಿಂಕ್ ಇದೆ ಅನ್ನೋಕೆ ಒಂದು ಕಾ ಒಂದು ಇಲ್ಲಿ ಸಾಕ್ಷಿ ಇದೆ. ಏನಪ್ಪಾ ಅಂದ್ರೆ ಇಲ್ಲಿ ನೋಡ್ಬೋದು ಕಾಲುವೆ ತರ ಎಲ್ಲ ಮಾಡಿದ್ದಾರೆ ಇಲ್ಲಿ ಕೆಳಗಡೆ ಎಲ್ಲ ನೋಡ್ಬೋದು ಇಲ್ಲಿ. ಸೊ ಅದೇ ರೀತಿ ಇದೇ ಒಂದು ರೂಟ್ದಿಂದ ಸೀದಾ ಕಾಲುವೆ ಮುಖಾಂತರ ಮಾಡ್ಕೊಂಡು ಈ ಒಂದು ಬಾವಿ ಇದೆಯಲ್ಲ, ಇದು ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಇರ್ಬೋದಂತ ನಮ್ದೊಂದು ಅಭಿಪ್ರಾಯ. ಯಾಕಂದ್ರೆ ಇದು ಇಲ್ಲೊಂದು ಫ್ಲೋರ್ ಇರ್ಬೋದು, ಮೇಲೊಂದು ಫ್ಲೋರು, ಹಿಂಗ ಅಂತಸ್ವಾಗಿರುವಂತ ಬಾವಿ ಇದು. ಬಹಳ ವಿಶಿಷ್ಟವಾದ ಒಂದು ಬಾವಿ ಇದು. ಸೊ ಈ ಬಾವಿನ ಒಳಗಡೆ ಹೆಂಗಿದೆ ಅಂತ ನೋಡೋಣ. ಹೊರಗಿಂದ ಆವರಣ ಎಲ್ಲ ನೋಡಿದೀವಿ, ಈಗ ಒಳಗಡೆ ಕೂಡ ನೋಡೋಣ ಏನಿದೆ ಅಂತ. ಸೊ ಇದ್ರ ಬಗ್ಗೆ ಇನ್ನೂ ನಿಮ್ಗೆ ಏನಾದ್ರೂ ಮಾಹಿತಿ ಇತ್ತಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದನ್ನ ಮರಿಬೇಡಿ. ಸೊ ಬನ್ನಿ ಫ್ರೆಂಡ್ಸ್ ಹೋಗೋಣ ಅಲ್ಲಿ. ಇಲ್ಲೇ ಜಿಗಿಮ.
ಸೊ ಬನ್ನಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಇಲ್ಲಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಆ್ಯಕ್ಚುಲಿ ಇದು ಒಂದು ಬಾವಿ, ಪುರಾತನ ಬಾವಿ ಇದೆ, ಪ್ರಜೆಗಳಿಗೆ ಮಾಡಿರುವಂಥ ಒಂದು ದಾರಿ ಇದು ಬಾವಿ ಒಳಗೆ ಹೋಗೋಕೆ. ಬಟ್ ಇಲ್ಲಿ ಈ ಒಂದು ಜಾಗಕ್ಕೆ ನಾವು ನೋಡಿದ್ರೆ ಇಲ್ಲೆಲ್ಲ ಕಲ್ಲು ಅದೆಲ್ಲ ಹಾಕಿದ್ದಾರೆ. ಬಟ್ ಇಲ್ಲಿ ಭಾಳ ಸೇಫ್ಟಿಯಿಂದ ಹೋಗ್ಬೇಕು. ಸೊ ಫ್ರೆಂಡ್ಸ್, ಇದು ಪ್ರಜೆಗಳಿಗೆ ಮಾಡಿರುವಂಥ ಒಂದು ಬಾಗಿಲು, ಒಂದು ದ್ವಾರ ಬಾಗಿಲು ಬಾವಿಯೊಳಗೆ ಹೋಗೋಕೆ. ಸೊ ಪ್ರಜೆಗಳಿಂದ ಮಾಡಿರುವಂಥ ಜಾಗದಲ್ಲೇ ನಾವು ಕೂಡ ಹೋಗೋಣ, ಬನ್ನಿ ಹೋಗೋಣ. ಈಗನೂ ಕೂಡ ಇದರಲ್ಲಿ ನೀರಿದೆ. ಇಲ್ಲಿ ಪೈಪ್ ಲೈನ್ ಮಾಡಿದ್ದಾರೆ ನೋಡ್ಬೋದು. ಇಲ್ಲಿ ಅಕ್ಕಪಕ್ಕ ಜನರು ಅವರ ಹೊಲಗಳಿಗೆ ಮತ್ತು ಈ ಒಂದು ಬಾಜು ಎಲ್ಲ ಕಂಪೌಂಡ್ರ್ ಎಲ್ಲ ಕಟ್ತಾ ಇದ್ದಾರೆ. ಆ ಒಂದು ಕಂಪೌಂಡ್ರಿಗೆ ನೀರದು ಹಾಕಕ್ಕೆ, ಅಂದ್ರೆ ನೀರದು ಹೊಡೆಯಕ್ಕೆ ಇಲ್ಲಿಂದಾನೇ ಪೈಪ್ ಲೈನ್ ಮಾಡ್ಕೊಂಡಿದ್ದಾರೆ ನೋಡ್ಬೋದು. ಇದು ಎರಡು ಮೂರು ಅಂತರ್ಸು ಒಳಗಡೆ ಕೂಡ ಇರ್ಬೋದು ಇದು ಬಾವಿ. ಯಾಕಂದ್ರೆ ಇಲ್ಲೆಲ್ಲ ನೋಡ್ಬೋದು ನೀವು, ಆ ಕಡೆ ಎಲ್ಲ ಬಾವಿಗಾಗಿ ಇದು ಕಮಾನ್ ಕಮಾನ್ ರೀತಿ ಮಾಡಿದ್ದಾರೆ. ಬಾವಿಗೆ ಹೋಗೋಕೆ ಇದೊಂದು ದಾರಿ ಕೂಡ ಇದೆ ಇಲ್ಲಿ. ಸೊ ಇಲ್ಲಿಂದ ನೋಡೋಣ ಬನ್ನಿ, ಒಳಗಡೆ ಹೋಗೋಣ. ಸೊ ಫ್ರೆಂಡ್ಸ್, ಯಾರಾದರೂ ಈ ವಿಡಿಯೋ ನೀವು ಹೊಸದಾಗಿ ನೋಡ್ತಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನೀರು ಇವಾಗ ಆದ್ರೂ ಇದೆ, ಆರ್ನೂರು ವರ್ಷಗಳ ಆದ್ರೂ ಕೂಡ ಈಗೂ ನೀರಿರುವ ಒಂದು ಇದು ಇದೆ. ನೀರು ಈಗಾದ್ರೂ ಇದನ್ನ ಫಿಲ್ಟರ್ ಮಾಡಿ ಯೂಸ್ ಮಾಡ್ಕೋಬಹುದು. ಸೊ ಅದೇ ರೀತಿ ಆ ಕಡೆ ಒಂದು ಬಾಗಿಲು ಇದೆ. ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕದಾದ ಒಂದು ಪೈಪ್ ಲೈನ್ ಇದೆ, ಇಲ್ಲಿ ನೋಡ್ಬೋದು. ಅಲ್ಲೊಂದಿದೆ, ಇಲ್ಲೊಂದಿದೆ, ಅಲ್ಲೊಂದಿದೆ. ಇಲ್ಲೆಲ್ಲ ಏನ್ ಕಾಣ್ತಾ ಇದೆಲ್ಲ ಇದು ಮಾರ್ಕ್ಗಳು. ಈ ಒಂದು ಮಾರ್ಕ್ ಏನಪ್ಪಾ ಅಂದ್ರೆ ಇದು ನೀರು ಎಷ್ಟುವರೆಗೂ ಇಲ್ಲಿ ಬರ್ತಾ ಇತ್ತು ಅನ್ನೋದನ್ನ ಇಲ್ಲಿ ನೋಡ್ಬೋದು ನಾವು. ಎಷ್ಟೆಷ್ಟು ಮಾರ್ಕ್ ಇದೆ ಅಲ್ಲ ಅಲ್ಲಿವರೆಗೂ ತುಂಬ್ತಾ ಇತ್ತು. ಇವಾಗ ಇದು ಮಳೆ ನೀರು ಕೂಡ ಮಿಕ್ಸ್ ಆಗಿದೆ ಇದರಲ್ಲಿ. ಇಲ್ಲೆಲ್ಲ ಪಾಚಿಗಟ್ಟಿದೆ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಆಲ್ರೆಡಿ ಕೊರದೆಲ್ಲ ನೋಡಿದ್ದಾರೆ ನೋಡಿ. ಇದು ಇನ್ನೂ ಒಳಗೆ ಇನ್ನೂ ಆಳ ಇರ್ಬೋದು ಇದು, ಯಾಕಂದ್ರೆ ಇಷ್ಟೇ ಇರೋದಿಲ್ಲ, ಪುರಾತನ ಬಾವಿ ಇದು, ಇನ್ನೂ ಬಹಳಷ್ಟು ಆಳ ಇರ್ಬೋದು. ಸೊ ಆ ಕಡೆ ಒಂದು ರೂಟ್ ಇದೆ, ಆ ಕಡೆ ನಿಮ್ಗೆ ತೋರಿಸಿದ್ನಲ್ಲ ಆವಾಗಲೇ, ಆ ಒಂದು ರೂಟದಿಂದ ಹೊರಗಡೆ ಹೋಗ್ಬೇಕು. ಸೊ ಫ್ರೆಂಡ್ಸ್, ಈ ಒಂದು ಬಾವಿಗೆ ಏನಂತ ಕರೀತಾರೆ, ಈ ಬಾವಿನ ಹೆಸರು ಏನು, ಆಮೇಲೆ ಆ ರೀತಿ ಕರೆಯೋಕೆ ಏನು ಕಾರಣ ಅನ್ನೋದನ್ನ ನಿಮ್ಗೆ ಹೇಳ್ತೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮ್ಗೆ ತಿಳಿಯುತ್ತೆ. ಇದಕ್ಕೆ ಹಾತಿ ಬಾವಡಿ ಅಂತ ಕರೀತಾರೆ. ಯಾಕಂದ್ರೆ ಇಲ್ಲಿ ಒಂದು ಹೊರಗಡೆ ರ್ಯಾಂಪ್ ಇದೆ, ಆ ರ್ಯಾಂಪ್ ಅನ್ನು ಕೂಡ ತೋರಿಸ್ತೀನಿ. ಖುಲ್ಲವಾದ ಒಂದು ಜಾಗ ಇದೆ, ಬಯಲುವಾದ.
ಅದು ಯಾಕೆ ಮಾಡಿದಾರೆ ಅಂದ್ರೆ, ಇಲ್ಲಿ ಬಾವಿಯ ನೀರು ತೆಗಿಯಕ್ಕೆ ಒಬ್ರು ಹೊರಗಡೆ ತೆಗಿಯಕ್ಕೆ ಒಬ್ಬ ಸೈನಿಕ ಇರ್ತಾ ಇದ್ದ. ಸೊ ಆ ಒಬ್ಬ ಇಟ್ಟು ದೊಡ್ಡ ಬಾವಿ ಆ ಒಬ್ಬ ಸೈನಿಕದಿಂದ ಹೊರಗಡೆ ತೆಗಿಯಕ್ ಆಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅದು ಬಹಳಷ್ಟು ದೊಡ್ಡದಾದ ಬಾವಿ ಇದು, ಒಬ್ಬವನೇ ಅವನು ತೆಗಿಯಕ್ ಆಗ್ತಾ ಇರ್ಲಿಲ್ಲ. ಅದಕ್ಕಾಗಿ ಅಲ್ಲಿ ಮೇಲೆ ಒಂದು ರ್ಯಾಂಪ್ ಇದೆ, ಅಂದ್ರೆ ಕುಲ್ಲವಾದ ಜಾಗ ಇದೆ. ಆ ಜಾಗದಲ್ಲಿ ಆನೆಗಳನ್ನ ತಂದು ಅಲ್ಲಿಂದನೇ ಒಂದು ಚೈನ್ ಪುಲ್ಲಿಂಗ್ ಸಿಸ್ಟಮ್ ತರ ಅಲ್ಲಿ ಮೇಲೆ ನೋಡ್ಬೋದು, ಈಗೆಲ್ಲ ಬಿದ್ದೋಗಿದೆ. ಅಲ್ಲೊಂದು ಹಿಂಗ ಕ್ಲಿಪ್ ತರ ಇರ್ತಾ ಇತ್ತು ಹಿಂಗು, ಅದನ್ನ ಹಿಂಗೆ ಸರಪಳಿ ಮುಖಾಂತರ ಹಿಂಗ ಮೇಲೆಲ್ಲ ಜಗ್ತಾ ಇದ್ರು ಆನೆಗಳ ತಗೊಂಡು. ಸೊ ಅದಕ್ಕಾಗಿ ಇದನ್ನ ಹಾತಿ ಬಾವಡಿ ಅಂತ ಕರೀತಾರೆ. ಇದು ನಮ್ಮ ಅಂದಾಜು ಇದು ಹದಿನೈದು ನೂರ ಅರವತ್ತೈದರ ನಂತರ ಕಟ್ಟಿರುವಂತ ಒಂದು ಬಾವಿ ಆಗಿರ್ಬೋದು. ಸೊ ಅದೇ ರೀತಿ ಮೇಲೆ ಹೋಗೋಣ ಬನ್ನಿ, ನಿಮ್ಗೆ ಆ ಒಂದು ರ್ಯಾಂಪ್ ಅನ್ನ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು, ಬಯಲುವಾದ ಒಂದು ಜಾಗ ಇದೆ, ಖುಲ್ಲವಾದ ಜಾಗ ಇದೆ. ಇಲ್ಲೆಲ್ಲ ಒಂದು ರ್ಯಾಂಪ್ ಇರ್ತಾ ಇತ್ತು ಅವಾಗಿನ ಕಾಲದಲ್ಲಿ. ಇಲ್ಲಿ ಆನೆಗಳನ್ನ ಹಿಡಿದು ಹಿಂಗೆ ಜಗ್ತಾ ಇದ್ರು, ಅವಾಗ ಒಳಗಿಂದು ನೀರನ್ನ ಹೊರಗೆ ತೆಗಿತಾ ಇದ್ರು. ಸೊ ಅದೇ ರೀತಿ ಅಲ್ಲಿ ನೋಡ್ಬೋದು, ಆ ಕಟ್ಟಡ ಬಿದ್ದೇ ಹೋಗಿದೆ. ಅಲ್ಲಿ ಒಂದು ಹಿಂಗೆ ಸರಪಳಿ ಹಾಕಿ ಜಗ್ತಾ ಇದ್ರು. ಸೊ ಈ ಒಂದು ಸ್ಥಳ ಎಲ್ಲಿ ಬರುತ್ತಂದ್ರೆ, ಇದು ಬಿಜಾಪುರದ ರಿಂಗ್ ರೋಡ್ ಸೀದಾ ಹೋದ್ರೆ ಬ ಇದು ಇಟಗಿ ಪೆಟ್ರೋಲ್ ಪಂಪ್ ಬರುತ್ತೆ. ಸೊ ಆ ಒಂದು ರೋಡ್ ಮಧ್ಯದಲ್ಲೇ ಇರುವಂತ ಒಂದು ಬಾವಿ ಇದು. ಯಾರಾದ್ರೂ ಇಲ್ಲಿ ಬಂದ್ರೆ ಇದು ಒಂದು ಬಾವಿ ನೋಡ್ಕೊಂಡ ಹೋಗಿ, ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಆದಿಲ್ ಶಾಹಿ ಅವರ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಬಾವಿ ನೋಡಿದ್ರಿ. ಇದು ಆರ್ನೂರು ವರ್ಷಗಳ ಹಳೆಯದಾದ ಬಾವಿ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಸೊ ಇದೇ ರೀತಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀವಿ. ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.